ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಬನ್ನಿ, ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಈವ್ನಿಂಗ್ ಆಗಿರೋದ್ರಿಂದ ಚಳಿನೂ ಜಾಸ್ತಿ ಇದೆ, ಮಳೆ ಬೀಳ್ತಾ ಇದೆ ಅಲ್ವಾ, ಅದಕ್ಕೆ ನೋಡೋಣ ಬನ್ನಿ. ಇವತ್ತು ಚಿಕನ್ ಮಾಡಬೇಕಂತ ಇದ್ದೀನಿ. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಮಧ್ಯಾಹ್ನ ಅಕ್ಕಿ ರೊಟ್ಟಿ ಮಾಡಿದ್ನಲ್ಲ, ಅದೇ ಒಂದು ಸ್ವಲ್ಪ ಇದೆ. ಅವ್ರಿಗೆ ಚಪಾತಿ ಮಾಡಿ ನಾನು ಅಕ್ಕಿ ರೊಟ್ಟಿ ಚಿಕನ್ನು. ನೋಡೋಣ ಬನ್ನಿ ಏನೇನು ಮಾಡೋದಂತ. ನೋಡಿ, ಇವಾಗ ಅನ್ನಕ್ಕೆ ಇಕ್ಕಿದ್ದೀನಿ. ಅನ್ನ ಆದಮೇಲೆ ಇಲ್ಲಿ ನೋಡಿ, ನಾನು ಒಂದು ಎರಡು ರೊಟ್ಟಿ ಆಗೋಷ್ಟಿದೆ, ನಾನು ಮಾಡ್ಕೊಳ್ಬೇಕು. ಅವ್ರಿಗೆ ಚಪಾತಿ ಮಾಡಬೇಕು. ಚಪಾತಿ ಕಲಸು ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಇನ್ನೂ ನಮ್ಮ ಯಜಮಾನ್ ಬಂದಿಲ್ಲ, ಅವರು 7:30ಗೆ ಬರ್ತಾರೆ, ಅವಾಗ ಚಿಕನ್ ತರ್ತಾರೆ. ಅನ್ನ ಆಯಿತು, ಚಪಾತಿ ಮಾಡಿ ಮಸಾಲೆ ರೆಡಿ ಮಾಡ್ಕೊಂಡು ಅವ್ರು ಬಂದಮೇಲೆ ಮಾಡ್ತೀನಿ. ಚಪಾತಿ ಮಾಡ್ಕೊಳ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ತೊಗೊಂಬಂದರು, ಚೆನ್ನಾಗಿ ತೊಳೆದಿದ್ದೀನಿ. ಅಷ್ಟು ಮೀಡಿಯಮ್ ಸೈಜೆಲ್ಲ ಕಟ್ ಮಾಡಿಕೊಡ್ತಾರೆ. ತೊಳೆದ್ಬಿಟ್ಟು ಇವಾಗ ಒಂದು ಪಾತ್ರೆಯಲ್ಲಿ ಬೇಯಿಸೋಕೆ ಇಡ್ತೀನಿ. ಫಸ್ಟ್ ಬೇಯಿಸ್ಬಿಟ್ಟು ಆಮೇಲೆ ಚಿಕನ್ನು ಗ್ರೇವಿ ಮಾಡ್ತೀನಿ. ಗ್ರೇವಿನೂ ಅನ್ಬೋದು, ಸಾರನ್ನೂ ಅನ್ಬೋದು. ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಒಂದೇ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಕುದ್ಸೋಕ್ಕಿಡಬೇಕು. ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಡೈರೆಕ್ಟ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಅಂದರೆ ಈ ಥರ ಮಾಡಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಅದು ಮುಚ್ಚಳ ಮುಚ್ಚಿ ನೋಡಿ ಎಣ್ಣೆನೂ ಹಾಕಿದ್ದೀನಿ, ಕುದಿಸ್ಬೇಕು. ಅಷ್ಟರಲ್ಲಿ ಕುದಿಯೋಷ್ಟರಲ್ಲಿ ಮಸಾಲೆನ ರೆಡಿ ಮಾಡ್ಕೊತೀನಿ. ಏನು ಸಿಂಪಲ್ಲು, ಟೈಮ್ ಆಗಿತ್ತಲ್ವ, 7:30 ಮೇಲೇ ಆಯಿತು, 7:45 ಹಂಗೆ. ಅದಕ್ಕೆ ಸಿಂಪಲ್ಲಾಗಿ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಹಾಕಿ ಒಂದು 4 ಗೋಡಂಬಿ ತೊಗೊಂಡಿದ್ದೀನಿ ಅಷ್ಟೇ. ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಕ್ಕೆ ಲವಂಗ ಹಾಕಿಲ್ಲ, ಎಸಿಡಿಟಿ ಆಗುತ್ತೆ ಅದೆಲ್ಲ ಉರಿ ಉರಿ ಅಂತ ನಾನು ಅದೆಲ್ಲ ಹಾಕಿಲ್ಲ. ಬರೀ ಇದು ಹಾಕಿ ಗೋಡಂಬಿ ಹಾಕಿ ರುಬ್ಕೊಂಡು ಬರ್ತೀನಿ ಇವಾಗ. ಅಷ್ಟರಲ್ಲಿ ಈ ಕಡೆ ಚಿಕನ್ನು ಬೇಯ್ತಾ ಇರುತ್ತಲ್ಲ. ಇವಾಗ ಆಗಿದೆ ಚಪಾತಿ, ಅನ್ನ. ನನಗಂತ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬೇಯ್ತಾಯಿದೆ. ಈ ಸೂಪ್ನ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತೆಗೆದಿಟ್ಟಿದ್ದೀನಿ ಆಲ್ರೆಡಿ ನನ್ನ ಮಗಳಿಗೆ ಸ್ವಲ್ಪ. ಅದಕ್ಕೆ ಈ ಕಡೆ ಅದಕ್ಕೆ ಸಾಂಬಾರಿಗೆ ನೀರನ್ನು ಬಿಸಿ ಇಟ್ಟಿದ್ದೀನಿ. ಇದು ನೋಡಿ, ನೀರು ಬಿಸಿ ಇಟ್ಟು ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೀರು ಬಿಸಿ ಆದ ತಕ್ಷಣ ಇದರಲ್ಲಿ ಹಾಕ್ಬೇಕು ಸ್ವಲ್ಪ, ನಮಗೆ ಎಷ್ಟು ಬೇಕೋ ಗ್ರೇವಿಗೆ ಅಷ್ಟು ನೀರು ಹಾಕಿ ಇನ್ನು ಸ್ವಲ್ಪ 5 ನಿಮಿಷ ಕುದಿಸ್ಬೇಕಷ್ಟೇ, ಉಪ್ಪೆಲ್ಲ ಹಿಡಿಯೋವರೆಗೂ. ಇವಾಗ ಮಸಾಲೆನೂ ರೆಡಿ ಆಯಿತು. ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡಿಕೊಂಡು ನೋಡಿ, ಇದನ್ನು ಇವಾಗ ಬೇರೆ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕುದ್ದಿದೆ ಇದು, ಇದರಲ್ಲೇ ಕುದಿಯುತ್ತೆ. ಇನ್ನೇನು ಒಗ್ಗರಣೆ ಹಾಕೋದಷ್ಟೇ.
ನೋಡಿ, ಇವಾಗ ಇದು ಬೇರೆ ಪಾತ್ರೆಗೆ ಹಾಕಿ ಇದೇ ಪಾತ್ರೆಯಲ್ಲಿ ಸಾಂಬಾರನ್ನ ಮಾಡ್ತೀನಿ ನಾನು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಸ್ವಲ್ಪ ಚಿಕನ್ಗೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಆಗೋವರೆಗೂ ಕೆಂಪಿಗೆ. ಇವಾಗ ನೋಡಿ, ಈರುಳ್ಳಿನೂ ಫ್ರೈ ಆಗ್ತಾೈತೆ. ಇವಾಗ ಈರುಳ್ಳಿ ಫ್ರೈ ಆದ ತಕ್ಷಣ ಮಸಾಲೆನ ಹಾಕಿ ಚೆನ್ನಾಗಿ ಹುರಿಬೇಕು. ನಾನು ಇವಾಗ ಮಸಾಲೆ ಹಾಕ್ತೀನಿ. ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು ಈ ಥರ. ಮಸಾಲೆ ಹುರಿದಾದ್ಮೇಲೆ ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಬೇಕು. ಇವಾಗ ಎಣ್ಣೆ ಎಲ್ಲ ಬಿಡ್ತಾಯಿದೆ, ನನ್ನ ಮಸಾಲೆ ಫ್ರೈ ಆಗಿದೆ. ಇವಾಗ ಅದಕ್ಕೆ ಖಾರ ಹಾಕಿಬಿಟ್ಟು 1-2 ಸ್ಪೂನ್ ಆಗೋಷ್ಟು, ಎಷ್ಟು ಬೇಕೋ ಅಷ್ಟು ಖಾರ ಹಾಕಿಬಿಟ್ಟು, ಬೇಯಿಸಿರೋ ಚಿಕನ್ನ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಚಿಕನ್ ಗ್ರೇವಿ ರೆಡಿ. ಟೇಸ್ಟಿ ಚೆನ್ನಾಗಿತ್ತು. ಅರ್ಜೆಂಟಲ್ಲಿ ಮಾಡಿದ್ರು ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇವಾಗ ನೋಡಿ, ಇದನ್ನೊಂದು 5 ನಿಮಿಷ ಮಸಾಲೆ ಎಲ್ಲ ಒಂದು 5ರಿಂದ 10 ನಿಮಿಷ ಸಣ್ಣ ಉರಿಯಲ್ಲೇ ಬೇಯಿಸಿದರೆ ಸೂಪರ್ ಅಂದರೆ ಸೂಪರಾಗಿರುತ್ತೆ ಟೇಸ್ಟು. ಜಾಸ್ತಿ ತಂದಿರಲಿಲ್ಲ ಅಷ್ಟೇ, ಎಷ್ಟು ಅರ್ಧ ಕೆ ಜಿನೂ ಇಲ್ಲ ಅನಿಸುತ್ತೆ, 100 ರೂಪಾಯಿದಷ್ಟೇ. ಇವಾಗ ಇದು ಬೇಯಿಸೋಕ್ಕಿಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಮುಚ್ಚಳ ಮುಚ್ಚಿಬಿಟ್ಟು ಉಪ್ಪು ಖಾರ ಇವಾಗೆ ನೋಡ್ಕೊಂಡು ಹಾಕಿಬಿಡಿ, ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ಥರ ಕುದಿಯುವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದಿಸಿದ್ರೆ ಆಯಿತು, ಚಿಕನ್ ಸಾಂಬಾರು ಅನ್ಬೋದು. ಗ್ರೇವಿನೂ ಗಟ್ಟಿ ಬೇಕಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನಮಗೆ ಇದೇ ಥರ ಬೇಕಂದರೆ ಈ ಥರ ಮಾಡ್ಕೊಳ್ಳಿ. ನನಗೆ ಜಾಸ್ತಿ ತೆಳುವಿಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ, ಆ ಥರ ಮಾಡಿದ್ದೀನಿ ನೋಡಿ. ಇವಾಗ ಚಿಕನ್ ಸಾರು ರೆಡಿ ಆಯಿತು. ಇವಾಗ ಊಟ ಮಾಡಬೇಕು. ಟೈಮ್ ಆಯಿತು, ತುಂಬ ಟೈಮ್ ಲೇಟ್ ಆಯಿತು ಊಟ ಮಾಡೋಕ್ಕೆ. ನೋಡಿ ಇವಾಗ ನೋಡಿ ಎಷ್ಟು ಗಟ್ಟಿ ಬಂದಿದೆ. ಇವಾಗ ಊಟ ಮಾಡ್ತೀವಿ. ಊಟ ಮಾಡಿಬಿಟ್ಟು ನೋಡಿ, ನಾನು ಅಕ್ಕಿ ರೊಟ್ಟಿ, ಈರುಳ್ಳಿ, ಚಿಕನ್ ಗ್ರೇವಿನ ಹಾಕ್ಕೊಂಡಿದ್ದೀನಿ. ಅವರು ಚಪಾತಿ ಚಿಕನ್ ಸಾರು ತಿಂತಾಯಿದ್ದಾರೆ.
ನೋಡಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ಊಟ ಇದಾಗಿತ್ತು. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ನೈಟ್ ಒಂದು ಸಿಂಪಲ್ ರೆಸಿಪಿ, ಚಿಕನ್ ಗ್ರೇವಿ ಅನ್ಬೋದು, ಸಾಂಬಾರು ಅನ್ಬೋದು, ಈ ಥರ ಇತ್ತು. ವಿಡಿಯೋನ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ನೀವು ಒಂದು ಸಲ ಟ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ನಿನ್ನೆ ವಿಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ ಅಂತ ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ ಒಂದು ಸಿಂಪಲ್ ರೆಸಿಪಿಯೊಂದಿಗೆ. ಅದಕ್ಕೆ ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗಿತ್ತಂತ ಕಮೆಂಟ್ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನೆಲ್ನ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.